ನಮಸ್ತೆ ಫ್ರೆಂಡ್ಸ್, ಇನ್ಫೋಮಾಸ್ಟರ್ಗೆ ಸ್ವಾಗತ. ಕುಮಟದ ಸಿಹಿ ಜಡೆ ಈರುಳ್ಳಿ. ಜಡೆ ಈರುಳ್ಳಿ ಅಂದರೆ ಈರುಳ್ಳಿದು ಏನು ಜುಟ್ಟು ಬರುತ್ತೆ, ಅದರದ್ದು ಹೂವು ಅಂತ ಹೇಳ್ತೀವಲ್ಲ, ಎಲೆ ಅಂತ, ಅದನ್ನು ಎಲ್ಲ ಒಂದಕ್ಕೊಂದು ಜೋಡಿಸ್ಕೊಂಡು ಅದನ್ನು ಇಲ್ಲಿ ಕುಮಟಾದಲ್ಲಿ ಜಡೆ ಥರ ಮಾಡಿಬಿಟ್ಟು ಹಾಕ್ತಾರೆ. ಈ ಕಡೆ ಸೈಡು ಅಂದರೆ ದಕ್ಷಿಣ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಅದನ್ನು ಒಂದಕ್ಕೊಂದು ಒಂದಕ್ಕೊಂದು ಸುತ್ತಬಿಟ್ಟು ಮೂಡುಸೀಮೆಯಲ್ಲಿ ಅದನ್ನು ಕೂಡ ಇದೇ ರೀತಿಯಲ್ಲಿ ಏನು ಮರದ ತೊಲೆಗಳು ಅಂತ ಕರಿತೀವಲ್ಲ, ಅದನ್ನು ಮನೆಗೆ ಮೇಲ್ಗಡೆ ಹಾಕಿರ್ತಾರಲ್ಲ ದಪ್ಪ ದಪ್ಪದ್ದು ಮರದ ಪೀಸ್ಗಳು, ಅದನ್ನು ಮರದ ತೊಲೆ ಅಂತ ಕರಿತೀವಿ. ಅದರಲ್ಲಿ ಹಾಕ್ತಾರೆ. ಅದು ಡ್ರೈ ಆಗಿ ಇರುತ್ತೆ, ಪ್ಲಸ್ ಬೇಗ ಒಣಗೋದು ಇಲ್ಲ. ಬೇಕು ಅಂತ ಹೇಳಿದರೆ ಇಡೀ ಎಲ್ಲ ಇದು ಮಾಡೋ ಬದಲು ಒಂದೊಂದು ಒಂದೊಂದು ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಮಾಡ್ಬೋದು ಅದನ್ನು. ಈಗ ಗಿಡದಿಂದ ಹಣ್ಣು ಕೀಳೋ ಥರ ಅದರಿಂದ ಕೂಡ ನಾವು ಈರುಳ್ಳಿನ ಕಿತ್ಕೊಂಡು ಮಾಡ್ಬೋದು. ಇದನ್ನು ನಾವು ಎಲ್ಲ ಚಿಕ್ಕವರಿರ್ಬೇಕಾದ್ರೆ ನೋಡಿದ್ವಿ ನಮ್ಮ ಊರುಗಳಲ್ಲಿ. ಇವಾಗ ಆ ಕುರಿತಾಗಿ ಅದು ಹೇಗೆ ಏನು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಓದ್ತೀನಿ, ಮತ್ತು ಹಾಗೆ ವಿಡಿಯೋನಲ್ಲೂ ಕೂಡ ಹಾಕಿದ್ದೀನಿ. ಕುಮಟಾದ ಸಿಹಿ ಜಡೆ ಈರುಳ್ಳಿ ಬರೆದಿರೋರು ಸುರೇಂದ್ರ ಪೈ ಅಂತ ಹೇಳಿ. ಇದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ಸುದ್ದಿ. ಈರುಳ್ಳಿಯನ್ನು ಸಾಮಾನ್ಯವಾಗಿ ಬಹುತೇಕ ಖಾದ್ಯಗಳನ್ನು ತಯಾರಿಸಲು ಬಳಸುತ್ತೇವೆ. ಅಡುಗೆ ಮನೆಯಲ್ಲಿ ಇತರ ತರಕಾರಿಗಳಿಗಿಂತಲೂ ಹೆಚ್ಚಾಗಿ ಈರುಳ್ಳಿ ಇದೇ ಇರುತ್ತದೆ. ಈರುಳ್ಳಿಯನ್ನು ಕತ್ತರಿಸುವಾಗ ಕಣ್ಣಲ್ಲಿ ನೀರು ಬರುತ್ತದೆ. ಆದರೆ ಕಣ್ಣಲ್ಲಿ ನೀರು ತರಿಸದ ಸಿಹಿಯಾದ ಈರುಳ್ಳಿಯ ಬಗ್ಗೆ ಕೇಳಿದ್ದೀರಾ? ಹೌದು, ರುಚಿಯಲ್ಲಿ ಸಿಹಿಯಾಗಿಯೂ ಕತ್ತರಿಸುವಾಗ ಕಣ್ಣಲ್ಲಿ ನೀರು ತರಿಸದ ಅಪರೂಪದ ಸಿಹಿ ಈರುಳ್ಳಿಯನ್ನು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿ ರೈತರು ಬೆಳೀತಾರೆ. ಇದನ್ನು ಆ ಭಾಗದಲ್ಲಿ ಜಡೆ ಈರುಳ್ಳಿ, ಪೊತ್ತೆ ಈರುಳ್ಳಿ ಎಂಬುದಾಗಿಯೂ ಕರೆಯುತ್ತಾರೆ. ಅಷ್ಟೇ ಅಲ್ಲ, ಈ ವಿಶೇಷ ಈರುಳ್ಳಿಯು ಕುಮಟಾ ಭಾಗದಲ್ಲಿ ಮಾತ್ರ ದೊರಕುವುದರಿಂದ ಇದಕ್ಕೆ ಕುಮಟಾ ಈರುಳ್ಳಿ ಅಂತಲೂ ಕರೀತಾರೆ. ಈ ಈರುಳ್ಳಿ ಬೆಳೆಯನ್ನು ಮಾರ್ಚ್ ಮತ್ತು ಏಪ್ರಿಲ್ ಸಮಯದಲ್ಲಿ ಕುಮಟಾ, ಹಂದಿಗೋಣ, ಚಿಟ್ಟಿಹಕ್ಕಲ, ಅಳವೆಕೋಡಿ, ಹೊನ್ನಳ್ಳಿ, ಗೋಕರ್ಣ ಭಾಗದಲ್ಲಿ ಬೆಳೆಯಲಾಗುತ್ತೆ. ಸಾಮಾನ್ಯವಾಗಿ ಈ ಜಡೆ ಈರುಳ್ಳಿಯನ್ನು ರೈತರು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದರ ಜೊತೆಗೆ ಕುಮಟಾ ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ರಾಶಿ ಇಟ್ಟು ಮಾರಾಟ ಮಾಡುವ ದೃಶ್ಯಗಳು ಈ ಸಮಯದಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ. ಈ ಸಿಹಿ ಈರುಳ್ಳಿಯನ್ನು ಜುಟ್ಟು ಸಮೇತ ಮಣ್ಣಿನಿಂದ ತೆಗೆಯಲಾಗುತ್ತೆ. ಬಳಿಕ ಒಣಗಿದ ಜುಟ್ಟನ್ನು ಹೆಂಗಳೆಯರು ತಮ್ಮ ಕೂದಲನ್ನು ಹೇಗೆ ಹೆಣೆದು ಕಟ್ಟಿಕೊಳ್ಳುತ್ತಾರೋ ಹಾಗೆಯೇ ಹೆಣೆದು ಜುಟ್ಟಿನ ರೀತಿಯಲ್ಲಿ ಕಟ್ಟಿ ಅದನ್ನು ನೇತು ಹಾಕಿರುತ್ತಾರೆ. ಹಾಗಾಗಿ ಇದು ನೋಡಲು ಜಡೆಯ ರೀತಿಯಲ್ಲಿ ಇರುವುದರಿಂದ ಜಡೆ ಈರುಳ್ಳಿ ಎಂದು ಕರೆಯುತ್ತಾರೆ.
ಮೊದಲೆಲ್ಲ ಇವುಗಳ ಗೊಂಚಲುಗಳನ್ನು ಅಡುಗೆ ಮನೆಯ ಮೇಲ್ಭಾಗದಲ್ಲಿ ಬಿದಿರಿನ ಗಳಕ್ಕೆ ಕಟ್ಟಿ ಹಾಕುತ್ತಿದ್ದರು. ಆಗ ಕಟ್ಟಿಗೆ ಒಲೆಯನ್ನು ಬಳಸುತ್ತಿದ್ದರಿಂದ ಅಡುಗೆ ಒಲೆಯ ಹೊಗೆಯು ಈರುಳ್ಳಿಯನ್ನು ಇನ್ನಷ್ಟು ದಿನ ಹಾಳಾಗದಂತೆ ಕಾಪಾಡ್ತಾ ಇತ್ತು. ಹಾಗಾಗಿ ವರ್ಷಗಟ್ಟಲೆ ಕೆಡದಂತೆ ಇರ್ತಿದ್ವು. ಈಗ ಕಟ್ಟಿಗೆ ಒಲೆ ಇಲ್ಲದಿದ್ದರೂ ಚಾವಣಿಯಲ್ಲಿ ಕಟ್ಟಿಡುವುದನ್ನು ಕಾಣಬಹುದು. ಹಿರಿಯರು ಹೇಳಿಕೊಟ್ಟ ಈ ಬೆಳೆಯನ್ನು ಈಗಲೂ ಈ ಭಾಗದ ರೈತರು ತಪ್ಪದೇ ನಾಟಿ ಮಾಡಿಕೊಂಡು ಬರ್ತಿದ್ದಾರೆ. ಮುಂಗಾರು ಭತ್ತದ ಕೊಯ್ಲು ಮುಗಿದ ತಕ್ಷಣ ಡಿಸೆಂಬರ್ನಲ್ಲಿ ಈರುಳ್ಳಿ ಬೀಜದ ನಾಟಿ ಮಾಡ್ತಾರೆ. ಈ ಬೆಳೆಯನ್ನು ಸಂಪೂರ್ಣವಾಗಿ ಸಾವಯವ ಕೃಷಿ ಪದ್ಧತಿಯ ಮೂಲಕ ಬೆಳೆಯಲಾಗುತ್ತೆ. ಅಷ್ಟೇ ಅಲ್ಲದೆ ಈ ಭಾಗದ ಉಸುಕು ಮಿಶ್ರಿತ ಮಣ್ಣು ಸಹ ಈ ಬೆಳೆಯನ್ನು ಬೆಳೆಯಲು ಸಹಾಯಕವಾಗಿದೆ. ನಾಟಿ ಮಾಡಿದ 3 ತಿಂಗಳಲ್ಲೇ ಈರುಳ್ಳಿ ಕಟಾವಿಗೆ ಬರುತ್ತೆ. ಆಗ ರೈತರು ಅದನ್ನು ಜುಟ್ಟು ಸಮೇತ ಕೀಳುತ್ತಾರೆ. ನಂತರ ಅವುಗಳನ್ನು 5ರಿಂದ 10 ಕೆಜಿ ತೂಕದ ಒಂದೊಂದೇ ಪೊತ್ತೆಗಳನ್ನು, ಕಂತೆಗಳನ್ನು ಕಟ್ಟಿ ಮಾರುಕಟ್ಟೆಗೆ ತರುತ್ತಾರೆ. ಕಾರವಾರ, ಗೋವಾ, ಉಡುಪಿ, ಮಂಗಳೂರು ಪ್ರಯಾಣಿಸುವವರು ರಸ್ತೆ ಬದಿಯಲ್ಲಿ ಈ ಸಿಹಿ ಈರುಳ್ಳಿಯ ಪೊತ್ತೆಯನ್ನು ಖರೀದಿಸ್ತಾರೆ. ಅಷ್ಟೇ ಅಲ್ಲದೆ ಕೇರಳ, ಮಹಾರಾಷ್ಟ್ರ ರಾಜ್ಯಗಳಿಗೂ ರವಾನೆ ಆಗುತ್ತೆ. ಇದು ಸೀಮಿತ ಅವಧಿಯಲ್ಲಿ ಬೆಳೆಯುವ ಬೆಳೆಯಾದ್ದರಿಂದ ಇದರ ರುಚಿ ನೋಡಿದವರು ವರ್ಷಕ್ಕೆ ಆಗುವಷ್ಟು ಒಮ್ಮೆಲೇ ಖರೀದಿ ಮಾಡುತ್ತಾರೆ. ಇದರ ಬೆಲೆ ಕಾಲಕ್ಕೆ ತಕ್ಕಂತೆ ರೈತರು ನಿಗದಿಪಡಿಸ್ತಾರೆ. ಅಂದಹಾಗೆ ಈ ಈರುಳ್ಳಿ ಬೆಲೆ ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ಸಿಗುವ ಈರುಳ್ಳಿ ದರಕ್ಕಿಂತ ಹೆಚ್ಚಿರುತ್ತದೆ. ಇದನ್ನು ಊಟದ ಜೊತೆಗೆ ಚಟ್ನಿ, ಮೀನಿನ ಸಾಂಬಾರು, ಈರುಳ್ಳಿ ದೋಸೆಗೆ ಬಳಸ್ತಾರೆ. ನೀವೇನಾದರೂ ಈಗ ಅತ್ತ ಹೊರಟಿದ್ರೆ ಜಡೆ ಈರುಳ್ಳಿಯ ಸಿಹಿಯನ್ನು ಸವಿಬಹುದು.